ಅಲ್ಲಿ ಓದಿದ್ದು, ಬಂಕ್ ಮಾಡಿ ಆಗ ನಿಮ್ ಮೂವಿ ನೋಡಿದ್ದು, ಈಗಲೂ ಫಸ್ಟ್ ಟೈಮ್ ನಿಮ್ಮನ್ನ ನೋಡ್ತಾ ಇದ್ದೀನಿ, ಹಂಗೆ ಇದ್ದೀರಾ. We all want to know, are you reversing age wise reverse? ನಿಮ್ಮ ಇಷ್ಟು ಯೂತ್ಫುಲ್ ಆಗಿ ಕಾಣಿಸಕ್ಕೆ what is the secret? You have to tell the secret. ದಯವಿಟ್ಟು ಹೇಳಿ ಏನ್ ಸೀಕ್ರೆಟ್ ಅಂತ.
ಏನೂ ಇಲ್ಲ, ಈಗ ತಾನೇ ನಮ್ಮ ವಿನಯ್ ನಾನು ಕೇಳಿದ್ರು, ಏನೋ ಬರ್ತಾ ಬರ್ತಾ ಇಷ್ಟು ತೆಳ್ಳಗಾಗ್ತದೆ, ಚೆನ್ನಾಗಿ ಆಗ್ತಾ ಇದೆಯಾ ಅಂತ. ಅವರ ಆಶೀರ್ವಾದ ಮತ್ತು ಸೋಲು ಗೆಲುವು ಇದ್ಯಾವುದ್ರ ಬಗ್ಗೆ ನಾನು ತಲೆ ಕೆಡಿಸ್ಕೊಳ್ಳಲ್ಲ. ಭಗವಂತ ಇವತ್ತು ನನ್ಗೆ ಏನು ಕೊಟ್ಟಿದ್ದಾನೆ, ಏನು ಕೊಡ್ತಾನೆ, ಅದರಲ್ಲಿ ತುಂಬ ಸಂತೋಷವಾಗಿರೋದು ಹೇಗೆ ಅಂತ ತಿಳ್ಕೊಂಡಿರ್ತೀನಿ. ಸೊ ಮತ್ತೊಬ್ರು ಯಾರಿಗೋ ಸಕ್ಸಸ್ ಸಿಕ್ತು, ಇನ್ನೊಬ್ರು ಯಾರೋ ಕಾರ್ ತಗೊಂಡ್ರು, ಮನೆ ಕಟ್ಟಿದ್ರು, ಆಸ್ತಿ ಮಾಡಿದ್ರು, ಅದ್ರ ಬಗ್ಗೆ ನಾನು ತಲೆ ಕೆಡಿಸ್ಕೊಳ್ಳೋದಕ್ಕಾಗಲ್ಲ. ನನ್ನ ಸ್ನೇಹಿತರು ಆಸ್ತಿ ಮಾಡಿದ್ರು, ಕಾರ್ ತಗೊಂಡ್ರು, ಬಂಗ್ಲೆ ಕಟ್ಟಿದ್ರು ಅಂತ ನಾಲ್ಕು ಜನದ ಹತ್ರ ತುಂಬಾ ಸಂತೋಷವಾಗಿ ಹೆಮ್ಮೆಯಾಗಿ ಹೇಳ್ಕೊಂಡ್ ಬರ್ತೀನಿ. ಏನಾದ್ರೂ ಮಾಡಿ ಅವ್ರನ್ನ ಓವರ್ಟೇಕ್ ಮಾಡಿ ನಾನು ಮಾಡಬೇಕು ಅನ್ನೋ ಮನಸ್ಥಿತಿ ನನ್ಗೆ ಯಾವತ್ತೂ ಇಲ್ಲ. ಎಲ್ಲದಕ್ಕಿಂತ ಹೆಚ್ಚಾಗಿ ಸದಾ ಖುಷಿ ಖುಷಿಯಾಗಿರ್ತೀನಿ. ಸೊ ಅದೇ ಥರ ಫ್ರೆಂಡ್ಸ್ ಇದ್ದಾರೆ ನನಗೆ, ಸ್ನೇಹಿತರಿದ್ದಾರೆ. ಸೊ ಹಾಗಾಗಿ ಅದೇ ಮೇನ್ ಸೀಕ್ರೆಟ್ ಅಂತ ಹೇಳುವುದು, ನಥಿಂಗ್ ಮೋರ್ that.
Sir, ಒಳ್ಳೇದಾಗ್ಲಿ, ಶುಭವಾಗ್ಲಿ, ಸ್ಟೇ ಬ್ಲೆಸ್ಡ್ ಆಲ್ವೇಸ್ ಅಂತ ಹೇಳ್ತಾ, stay youth and stay evergreen, ಹಿಂಗೆ ಫ್ರೆಶ್ ಆಗಿರಿ ಅಂತ ಹೇಳ್ತಾ, very very warm welcome to you sir. And I do not.